ಎರಡು ಮೂರು ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳನ್ನು ತುಮಕೂರಿಗೆ ತರ್ತಾ ಇದ್ದೀನಿ. ನನಗೂ ಕೂಡ ಶತ್ರುಗಳು ಜಾಸ್ತಿ ಇದ್ದಾರೆ. ಅದನ್ನು ತಲೆಯಲ್ಲಿಟ್ಕೊಂಡು ನನ್ನ ಅನುಭವವನ್ನು ಹಂಚ್ಕೊಳ್ಳೋದಕ್ಕೆ ಅವೆಲ್ಲವನ್ನೂ ಕೂಡ ಮಾಡ್ತೀವಿ. ಒಂದು, ನಿನ್ನೆ ನಾನು ಶಿವಮೊಗ್ಗಕ್ಕೆ ಹೋಗಿದ್ದೆ. ಅಲ್ಲಿಯ ಲೋಕಸಭಾ ಸದಸ್ಯರು ಬಿ ವೈ ರಾಘವೇಂದ್ರ ಅವರು ನಾಲ್ಕು ಬಾರಿ ಲೋಕಸಭಾ ಸದಸ್ಯರಾಗಿ ಅವರ ಕ್ಷೇತ್ರದ ಚಿತ್ರಣವನ್ನು ನೋಡಿದಾಗ ಎಲ್ಲ ಸ ಲೋಕಸಭಾ ಸದಸ್ಯರು ಅದೇ ರೀತಿ ಕೈ ಜೋಡಿಸಿದ್ರೆ ಯಾವ ಸರ್ಕಾರ ಏನು ಅನ್ನೋದಕ್ಕಿಂತ ಹೆಚ್ಚಾಗಿ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋದು ನಿನ್ನೆ ನನಗೆ ಮನಸ್ಸಾಯಿತು. ಅಲ್ಲಿಯೂ ಕೂಡ ಸಾಕಷ್ಟು ಅಭಿವೃದ್ಧಿಯನ್ನು ಶುರು ಮಾಡಿಸಿದ್ದೀವಿ. ಒಂದು ತುಮಕೂರನ್ನು ನಾವು ನೀವೆಲ್ಲ ಸೇರಿ ಹೊಸ ತುಮಕೂರನ್ನಾಗಿ ಮಾಡೋಣ. ಎಷ್ಟೆಷ್ಟು ಸಾಧ್ಯನೋ ಅಭಿವೃದ್ಧಿ ಮಾಡೋದಕ್ಕೆ ನಾವೆಲ್ಲ ಕೂಡ ಕೈ ಜೋಡಿಸೋಣ.
ಸರ್, ಶತ್ರುಗಳು ಸರ್, ಶತ್ರುಗಳು ಬೆಂಗಳೂರಲ್ಲ, ತುಮಕೂರಲ್ಲ ಸರ್.
ಶತ್ರುಗಳು ಯಾರು ಸರ್?
ಅಪ್ಪ, ನಿಮ್ಮನ್ನು ಸೇರಿ ಇದ್ದಾರೆ ಕಣ್ರೆ, ನಿಮ್ಮನ್ನು ಸೇರಿ.
ಟೀಕಾಕಾರರು.
ಸರ್ ಈಗ
ಟೀಕಾಕಾರ ಸರ್, ರಾಜ್ಯ ಸರ್ಕಾರ
ಅಪ್ಪ ಒಂದು ನಿಮಿಷ,
ಸರ್ ತುಮಕೂರು ತುಮಕೂರಿಗೆ
ಸಿಬಿಐ ಪವರ್ನ
ಅಲ್ಲ ಸರ್,
ಸರ್, ಈಗ ತುಮಕೂರು ವಿಮಾನ
ವಾಪಸ್
ಸೋಮಣ್ಣವ್ರಿಗೆ ಸ್ವಪಕ್ಷದಲ್ಲೇ ಶತ್ರುಗಳು ಜಾಸ್ತಿ ಅಂತ ಹೇಳ್ತಾರೆ.
ನಿಲ್ದಾಣ ಅಂತ ಬೇಡಿಕೆ ಇದೆ ಸರ್.
ಅಪ್ಪ ಒಂದು ನಿಮಿಷ ತಾಳು, ನಾನು ಹಂಗೆ ಹೇಳಲಿಲ್ಲಪ್ಪ.
ಟೀಕಾಕಾರ
ನಾನು ಹೇಳೋದು ಸ್ವಲ್ಪ ಕುಂತಿತಾವು ಮಾತಾಡೋದು ಬಿಟ್ಬಿಡ್ರಿ, ನನ್ನ ಹತ್ರನೇ ಮಾತಾಡ್ರಿ. ಸಾಧ್ಯವಾದ ನನಗೆ ಫೋನ್ ಮಾಡಿರಿ. ನನಗೆ ಮಾಡೋಕ್ಕಾಗ್ದವ್ರು ದೂರವಾಣಿ ಮಾಡೋಕ್ಕಾಗ್ದವ್ರು ಕಾಗದ ಬರೀರಿ, ನಾನು ಸ್ಪಂದಿಸ್ತೀನಿ. ಇಲ್ಲೇ ಇರಬೇಕು ಅನ್ನೋ ಆಸೆ.
ಸರ್, somanna ಅವ್ರು ಸ್ಪಂದಿಸ್ತಾರೆ, ಅವ್ರ ಪಕ್ಕದಲ್ಲಿರೋ ಸ್ಪಂದಿಸಲ್ಲ ಅನ್ನೋದೇ ಆರೋಪ ಅಷ್ಟೇ.
ಸರ್ ಸರ್ ಈಗ
ಅಪ್ಪ ಒಂದು ನಿಮಿಷ ತಾಳೋ, ಐದು ಬೆರಳು ಒಂದೇ ಸಮ ಇದೆಯೇನಪ್ಪ? ಎಲ್ಲ somanna ಆಗಿದ್ರೆ ನನಗೆ ಮಾರ್ಕೆಟೇ ಇರ್ತಾ ಇರಲಿಲ್ಲ. ಹಾಗಾಗಿ ಸ್ವಲ್ಪ
ಸರ್, ಸಿದ್ದರಾ ಸರ್
ರಾಜ್ಯ ಸರ್ಕಾರ
ಸರ್, ವಿಮಾನ ನಿಲ್ದಾಣ
ರಾಜ್ಯ
ರಾಜ್ಯ ಸಿಬಿಐ
ತುಮಕೂರಿಗೆ
ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವ್ರ ವಿಚಾರವಾಗಿ ನಿಮ್ಮ ಅಭಿಪ್ರಾಯ ಏನ್ ಸರ್? ರಾಜೀನಾಮೆ ಕೊಡ್ಬೇಕಾ ಬೇಡವಾ?
ಹೇಳಾಗ್ಬಿಟ್ಟಿದ್ಯಲ್ಲಪ್ಪ.
ಸರ್ ಸಿಬಿಐಗಿದ್ದ ಪವರ್ ವಾಪಸ್
ಒಂದು ನಿಮಿಷ, ಒಂದು ನಿಮಿಷ
ಅಲ್ಲ ಸರ್, ರಾಜೀನಾಮೆ
ಇಸ್ಕೊಂಡಿರುವಂತ
ರೇ, ಒಂದು ನಿಮಿಷ ತಾಳಪ್ಪ.
ಕೊಡ್ಬೇಕಾ?
ಎಷ್ಟು ಸಾರಿ ಹೇಳಿದ್ದೀನಿ, ಪದೇ ಪದೇ ಅದು ಏನಕ್ಕೆ ಹೇಳಬೇಕು?
ಅಲ್ಲ ಸರ್, ಈಗ ಸಿ ಬಿ ಐ ಪವರ್ನ ವಾಪಸ್ ತಗೊಂಡಿದ್ದಾರೆ
ಒಂದು ನಿಮಿಷ ಅಪ್ಪ, ಅವ್ರ ಕಾಲ ಮೇಲೆ ಅವರೇ ಕಲ್ಲು ಹಾಕೋತವ್ರೆ. ರಾಜ್ಯ ಸರ್ಕಾರದ ಅಧಿಕಾರವನ್ನು ಅವರೇ ಬೇಡ ಅಂದಾಗ ಅದು ನ್ಯಾಯಾಂಗ ಇದೆ, ಮತ್ತು ಮೇಲ್ಗಡೆನೂ ಇನ್ನೊಂದಿದೆ. ಇವೆಲ್ಲವೂ ಕೂಡ ದಿಢೀರ್ನೆ ತೆಗೆದುಕೊಳ್ಳೋ ತೀರ್ಮಾನ ಏನಾಯ್ತದೆ ಹೇಳಿ? ಅದು ಆಗಬಾರ್ದಾಗಿತ್ತು. ಅದು ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಅವ್ರಿಗೆ ಗೊತ್ತಿಲ್ಲ. ಒಂದು ತಪ್ಪು ಮಾಡೋಕ್ಕೆ ಹೋಗಿ ನೂರಾರು ತಪ್ಪುಗಳನ್ನು ಮಾಡ್ತಕ್ಕಂಥದ್ದಕ್ಕೆ ಸರ್ಕಾರ ಈ ರೀತಿಯಾದ ಚಿ ಚಿಂತನೆ ಮಾಡೋದು ಒಳ್ಳೆಯದಲ್ಲ. ಸಿದ್ದರಾಮಯ್ಯನವರಂಥ ಒಬ್ಬ ನುರಿತ ರಾಜಕಾರಣಿನೂ ಕೂಡ ಹಠಕ್ಕೆ ಬೀಳ್ತಾರೆ ಅಂದರೆ ಇವೆಲ್ಲ ಸ್ವಲ್ಪ ಕಷ್ಟ ಆಯ್ತದೆ. ಅವ್ರು ಅರ್ಥ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ನಾನು ಅಷ್ಟು ಮಾತ್ರ ಹೇಳ್ತೀನಿ.
ಸರ್. ಈಗ ಸರ್ ಈಗ ರೈಲ್ವೆ ಇಲಾಖೆಯಲ್ಲಿ ತುಮಕೂರಿನ ಸಾಕಷ್ಟು ಯೋಜನೆಗಳು, ಅನುದಾನ ಎಲ್ಲ ಬರ್ತಾ ಇದೆ. ಜಲಶಕ್ತಿ ಇಲಾಖೆಯಲ್ಲಿ ಏನೇನು ಕಮಿಟಿ
ನೋಡಪ್ಪ, ಜಲಶಕ್ತಿ ಇಲಾಖೆ ನಮಗೆ ಡೈರೆಕ್ಟ್ ಇಲ್ಲ, ಅದು ರಾಜ್ಯ ಸರ್ಕಾರಗಳಿಗೆ ನಾವು ಅನುದಾನ ನಲ್ವತ್ತೊಂಬತ್ತು ಪರ್ಸೆಂಟ್ ನಮ್ಮದು, ಐವತ್ತೊಂದು ಪರ್ಸೆಂಟ್ ಅವ್ರದ್ದು. ಹಾಗಾಗಿ ಕೆಲವು ಕಡೆ ಈ ರೀತಿಯಾದ ಕೆಲವು ಕ್ವಶನ್ಗಳು ಹಂಗೆ ಇದೆ. ನೀರಾವರಿ ಯೋಜನೆಗಳು ನಾವೇನು ಕೈಗೆತ್ಕೋತೀವಿ, ಭಾರತ ಸರ್ಕಾರ ಅದು ನಮ್ಮದೇನೆ. ರಾಜ್ಯ ಸರ್ಕಾರ ಜೊತೆಯಲ್ಲಿ ಏನು ಕೈ ಜೋಡಿಸ್ತೀವಿ ಅದು ರಾಜ್ಯ ಸರ್ಕಾರನೇ ಮಾಡಬೇಕಾಗ್ತದೆ. ಆದ್ದರಿಂದ ಜಲಶಕ್ತಿಯನ್ನು ಈ ಮಾರ್ಚ್ ಆದಮೇಲೆ ಎರಡು ಸಾವಿರದ ಇಪ್ಪತ್ತೈದು ಆದಮೇಲೆ ಒಂದು ವರ್ಷ ಆ ಜಲಶಕ್ತಿ ಏನು ಅಂತ ನಿಮಗೆಲ್ಲ ಮನವರಿಕೆ ಮಾಡ್ತಾ ಹೋಗ್ತೀನಿ.
ಸರ್, ಪರಮೇಶ್ವರ್ ಹೇಳ್ತಾ ಇದ್ರು ಸ್ಮಾರ್ಟ್ ಸಿಟಿ ಎರಡನೇ ಹಂತಕ್ಕೆ somanna ಅವ್ರು ಪ್ರಯತ್ನ ಮಾಡ್ಲಿ, ಲಾಸ್ಟ್ ಟೈಮ್ ಹಾರ್ಬರ್
somanna ಕಡೆಯಿಂದ ನಾವು
ಒಂದು ನಾನು ಒಂದು ನಾನು ಮೊದಲು ಅಧಿಕಾರಿಗಳ ಸಭೆ ಕರೆದು ಎಷ್ಟಾಗಿದೆ, ಏನಾಗಿದೆ, ಈ ಥರ ಆಗುವಗಳೇನು, ಇನ್ನೂ ನಾನು ಸಭೆನೇ ಮಾಡಿಲ್ಲ ತುಮಕೂರದನ್ನು.
ಹಾ ಇದಾಗ್ಲಿ ಅಂತ.
ಕೂಲಂಕುಷವಾಗಿ ಚರ್ಚೆ ಮಾಡಿ ಸಾಧಕ ಬಾಧಕಗಳು ನೋಡಿ ನಾವು ತುಮಕೂರನ್ನು ಇನ್ನೊಂದು ಬೆಂಗಳೂರು ಮಾಡೋಕ್ಕಾಗೋದಿಲ್ಲ. ಆ ರೀತಿಯಾಗಿ ಅಭಿವೃದ್ಧಿಯನ್ನು ಪಡಿಸ್ತಕ್ಕ ಮಾಡಬೇಕಾದ ನಮ್ಮ ಕರ್ತವ್ಯ, ಅದನ್ನು ಮಾಡ್ತೀವಿ.
ಸರ್, ಈಗ ತುಮಕೂರು ಮತ್ತೆ ಶಿವಮೊಗ್ಗ ರಾಷ್ಟ್ರೀಯ ಹೆದ್ದಾರಿ ಟೂ not six ಗುಬ್ಬಿನಲ್ಲಿ ಅರ್ಧಕ್ಕೆ ಕಾಮಗಾರಿ ನಿಂತಿದೆ.
ಇಲ್ಲಪ್ಪ, ನಿಂತಿಲ್ಲ, ಕೋರ್ಟಲ್ಲಿತ್ತು, ತೀರ್ಮಾನ ಆಯಿತು ಮೊನ್ನೆ. ಆರು ತಿಂಗಳು ಟೈಮ್ ಕೊಟ್ಟಿದ್ದಾರೆ. ಆರು ತಿಂಗಳಲ್ಲಿ ಎರಡು ತಿಂಗಳಾಗಿದೆ, ಇನ್ನು ನಾಲ್ಕು ತಿಂಗಳಿದೆ. ಅದಾದಮೇಲೆ ಅದು ಕಂಪ್ಲೀಟ್ ಮಾಡ್ತೀವಿ.
ಸರ್, ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಮೊದಲನೇ ಹಂತದಲ್ಲಿ ಆ, ಅವ್ಯವಹಾರ ಆಗಿದೆ ಅಂತ ಹೇಳಿ ನಿಮ್ಮದೇ ಪಕ್ಷದ ಸೊಗಡು ಶಿವಣ್ಣವರು ಆರೋಪ ಮಾಡ್ತಿದ್ದಾರೆ. ಈ ವಿಚಾರವಾಗಿ ಏನಾದ್ರು ತನಿಖೆ ಮಾಡಿಸ್ತೀರಾ ಸರ್?
ಏನು
ಸರ್, ಅವ್ಯವಹಾರ.
ಸ್ಮಾರ್ಟ್ ಸಿಟಿ ಅವ್ಯವಹಾರ ಆಗಿದೆ ಅಂತ ಹೇಳಿ ಸರ್.
ಅಪ್ಪ, ಶಿವಣ್ಣವರು ನಮಗೆಲ್ಲ ಹಿರಿಯರು, ಅವರೇ ಯಾವ ರೀತಿ ಇದೆಯೋ ಏನಿದೆಯೋ ನಂಗೆ ಕಾನೂನು ಗೊತ್ತಿಲ್ಲ. ನಾಲ್ಕು ಸಾರಿ ಎಮ್ ಎಲ್ ಎ ಆದವರು, ಮಂತ್ರಿ ಆದವರು, ಅದನ್ನು ಅವರೇ ಮಾಡಲಿ. ನನಗೆ ಕೇಳಿದ್ ನಾನೇನು ಮಾಡಲಿ ಇವಾಗ?
ಸರ್, ಪರಮೇಶ್ವರ್ ಸರ್ ಸರ್ ಪರಮೇಶ್ವರ್ ಏನಾದ್ರು ಸಿ ಎಂ ಆಗ್ಬೋದಾ ಸರ್?
ಅಲ್ಲ, ನೀವೇನಾದ್ರು ತನಿಖೆ ಮಾಡಿಸ್ತೀರಾ ಅಂತ
ಅಪ್ಪ ಬಿಡೋ, ಅವತ್ತು ಹೇಳಿ ಸಾಕಾಗಿದೆ. ನೀನು ಕೊಟ್ಟಿದ್ದೆಲ್ಲ ಚುರುಮುರಿ, ನೀನು ಜೀವನದಲ್ಲಿ
ಅಲ್ಲಲ್ಲ ಸರ್, ಅಲ್ಲ ಸರ್,
ಸರ್.
ಬರೆಯುವಂಗಿಲ್ಲ ಬಿಡಪ್ಪ ನೀನು,
ಈಗ ಸರ್ ತುಮಕೂರಿನ ಸರ್ ತುಮ್ ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಪರಮೇಶ್ವರ್ ಸಿ ಎಂ ಆಗೋದಕ್ಕೆ ನಿಮ್ಮ ನಿಮ್ಮ ಒಪಿನಿಯನ್ ಏನ್ ಸರ್? ಒಪಿನಿಯನ್ ಏನ್ ಸರ್?
ಬಿಡಪ್ಪ.
ಸರ್, ತುಮಕೂರಿನ ಒಬ್ಬ
ಸರ್, ಒಂದ್ ಕಡೆ ಬಿಜೆ
ಆದ್ರೂ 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 ಸಂತೋಷ ಇದೆಯಾ ಸರ್?
ರೈಲ್ವೆ ಅಧಿಕಾರಿ ಸರ್ ತುಮಕೂರಿನ ಒಬ್ಬ ರೈಲ್ವೆ ಅಧಿಕಾರಿ ಮಧುರೈನಲ್ಲಿ ಇರ್ತಾರೆ.
ಸರ್, ಬಿಜೆಪಿ ಬಂಡಾಯ ನಾಯಕರು ಒಂದು ಪ್ರತ್ಯೇಕ ಸಭೆ ಮಾಡ್ತಾ ಇದ್ದಾರೆ.
ಅವ್ರು ಕೋವಿಡ್ ಅಲ್ಲಿ ಬಂದಂತ ಸಂದರ್ಭದಲ್ಲಿ ಅವ್ರನ್ನ ಡಿಸ್ಮಿಸ್ ಮಾಡ್ತಾರೆ. ಕೋವಿಡ್ ಅಲ್ಲಿ ಲಾಕ್ ಡೌನ್ ಮಾಡಿದಂತ ಸಂದರ್ಭದಲ್ಲಿ.
ನನಗೆ ಮದ್ದಪ್ಪ, ನನಗೆ ಮಾಹಿತಿ ಇಲ್ಲ, ಮಾಹಿತಿ ತಗೊಂಡು ಹೇಳ್ತೀನಿ.
ಸರ್, ಇದು
Okay sir,
Thank you, thank you.
Parameshwar C M ಬಗ್ಗೆ
okay, thank you.
National ಅಂತ ಮಾತಾಡ್ತೀನಿ.
ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Just News.